ಅಲ್ಲ ಇಲ್ಲ.
ಯಾರು ಹೇಳಿದ್ರು ನಿಮಗೆ? ನಾನು ಹೇಳೋಣ ಬಂಡಾಯ ಅಭ್ಯರ್ಥಿ ಆಗಿದ್ದಾರೆ ಅಂತ. ಬೆಂಬಲಿಗರು, ನನ್ನ ಬೆಂಬಲಿಗರು ನಿಜಕ್ಕೂ ತುಂಬ ಒತ್ತಾಯ ಮಾಡ್ತಾ ಇದ್ದಾರೆ, ನಿಮ್ಗೆ ಅನ್ಯಾಯ ಆಗಿದೆ, ಹಾಗಾಗಿ ನೀವು ಇಂಡಿಪೆಂಡೆಂಟ್ ನಿಂತ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಅದೇ ನಮ್ಮ ಮನೆ ಬಹಳ ಒತ್ತಾಯ ಮಾಡಿ ನಾಳೆ ನಾಡಿದ್ದು ಶುಕ್ರವಾರ ಒಂದು ಸಭೆನೂ ಸೇರಿಸ್ತಾ ಇದ್ದಾರೆ ಬಡಜಾಲ ಕಲ್ಯಾಣ ಮಂದಿರದಲ್ಲಿ ಸಂಜೆ 5 ಗಂಟೆ. ನಾನು ಹೋಗ್ತಾ ಇದ್ದೇನೆ. ಎಲ್ಲರ ಅಭಿಪ್ರಾಯವನ್ನು ಕೇಳ್ತೀನಿ. ಏನು ತೀರ್ಮಾನ ತಗೊಳ್ತಾರೆ ತೀರ್ಮಾನ ನಮ್ಮ ಉಳಿದಂಥ ಹಿರಿಯರ ಜೊತೆಗೆ ಕೂತು ಚರ್ಚೆ ಮಾಡಿ ತೀರ್ಮಾನ ತಗೊಳ್ತೀನಿ. ನಾನಂತೂ ಈ ನಿಮಿಷ ತನಕ ಯಾವ ತೀರ್ಮಾನ ತಗೊಂಡಿಲ್ಲ. ಇದೆ ಅಂದರೆ ನೋಡೋಣ, ಅದಕ್ಕೋಸ್ಕರನೇ ಏನು ಅನ್ಯಾಯ ಆಗಿದೆ ಅಂತ ಅವ್ರ ಸಭೆಯಲ್ಲಿ ಹೇಳ್ತಾರೆ. ಯಾಕೆಂದ್ರೆ ಭಾರತೀಯ ಜನತಾ ಪಾರ್ಟಿ ನನಗೆ ಕೂತು ಕಲಿಸಿರೋದು ಇಷ್ಟು ವರ್ಷದ ನನಗೆ ಸಂಸ್ಕಾರ ಕೊಟ್ಟಿರೋದು ನಾಲ್ಕು ಗೋಡೆ ಮಧ್ಯೆ ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡಬೇಕು. ಆ ಗೋಡೆ ಮಧ್ಯೆ ಕೂತು ಚರ್ಚೆ ಮಾಡಿ ಏನು ತೀರ್ಮಾನ ತಗೋಬೇಕು ತಗೋತೀನಿ. ಜೋಶಿ ಶಿವಮೊಗ್ಗಕ್ಕೆ ಬಂದಾಗ ಯಾವಾಗಲೂ ನಮ್ಮ ಮನೆ ಬಂದವರು.
ಅಲ್ಲ, ಇಲ್ಲಿ
ಈ ವಿಷಯನೂ ಚರ್ಚೆನೂ ಆಗಿದೆ.
ಏನಾಯ್ತು ಸರ್?
ಅದಕ್ಕೆ ಹೇಳ್ತಾರೆ ಎಲ್ಲ ನಿಮ್ಮ ಮುಂದೆ ಹೇಳ್ಬಿಡೋಣ,
ಅದು ಏನು
ಏನಾಗಿದೆ ಏನ್ ಬಿಟ್ಟಿದೆ ಅಂತ ಕಾದ್ ನೋಡಿ. ಆದ್ರೆ ಸ್ನೇಹ ಏನೇನಾಗಿದೆ ಅನ್ನೋದು ನಿಜಕ್ಕೂ ಚರ್ಚೆಗಳ ಆಗ್ಬೇಕು ತಾನೆ, ಯಾವುದೇ ಒಂದು ಆಗ್ಬೇಕಾದ್ರೆ ಚರ್ಚೆ ಆಗಿರೋದು ಹೌದು, ಜೋಶಿ ಜೊತೆಗೂ ಚರ್ಚೆ ಆಗಿದೆ.
ಸರ್?
ನಾನೇನು ಏನು ತಗೋಬೇಕು, ಏನು ಕ್ರಮ ತಗೋಬೇಕು ಅನ್ನೋದ್ರ ಬಗ್ಗೆ ನನ್ನೆಲ್ಲ ಹಿತೈಷಿಗಳು ಮಾತಾಡ್ತಿದ್ದಾರೆ. ನಾನಿಲ್ಲ ಅಂತಿಲ್ಲ.
ಅಲ್ಲ, ನಿಮಗೆ ಬೇಸರ ಅನಿಸಿಲ್ವಾ?
ನನಗೆ
ನಿಮ್ಮನ್ನು ನಡೆಸ್ಕೊಳ್ಳೋ ರೀತಿ ನಿಮಗೇನು ಬೇಸರ?
ಏನ್ ನಡ್ಸ್ಕೊಂಡಿದ್ದಾರೆ, ಏನ್ ತೊಂದರೆ ಕೊಟ್ಟಿದ್ದಾರೆ?
ಅಲ್ಲ ಸರ್,
ಒಬ್ಬ MLA ಮಾಡಿ ರಾಜ್ಯದ ಉಪಮುಖ್ಯಮಂತ್ರಿ ತನಕ ತಗೊಂಡೋಗಿದ್ದಾರೆ.
ಸರ್ ಅಲ್ಲ, ವಿಧಾನಸಭಾ ಚುನಾವಣೆ ಪೂರ್ವದಲ್ಲಿ ಶಿವಮೊಗ್ಗ ಒಟ್ಟು BJP ಅಂತ ಹೊಸ ಆ್ಯಂಗಲ್ನ ಹೊಸ ಪ್ರಯೋಗವನ್ನು ಕರ್ನಾಟಕದಲ್ಲಿ ಮಾಡ್ತಾರೆ. ಅವತ್ತು ನೀವು ಹೇಳಿದ ಅನ್ಯಾಯ ಅಲ್ವಾ ಅದು?
ಪ್ರತಿಪಕ್ಷ ನಾನು ಅಂತ ನಾನೇ ಅನ್ಕೊಂಡಿಲ್ಲ, ನೀವ್ಯಾಕೆ ಅನ್ಕೋತೀರಿ?
ಇಲ್ಲ, ನಾವು ಅನ್ಕೊಂಬಿಟ್ಟಿದ್ವಲ್ಲ
ನೀವು ಅನ್ಕೊಂಡಿದ್ದು ತಪ್ಪು. ಇವತ್ತು ಇಡೀ ರಾಜ್ಯದಲ್ಲಿ ನಮ್ಮ ಪಕ್ಷದ ನಾಯಕರು ಚುನಾವಣೆಗೆ ಸ್ಪರ್ಧೆ ಮಾಡಂತ ರಾಜಕಾರಣ ಮಾಡಬೇಡಿ ಅಂತ ಹೇಳಿದಾಗ ನಾನು ಒಪ್ಕೊಂಡಿದ್ದಕ್ಕೋಸ್ಕರ ಒಬ್ಬ ಡಿಸಿಪ್ಲಿನ್ ಸೋಲ್ಜರ್ ಅಂತ ನರೇಂದ್ರ ಮೋದಿನೇ ನನ್ನ ಪ್ರಧಾನಮಂತ್ರಿಗಳು ನನಗೆ ಫೋನ್ ಮಾಡಿ ನನ್ನ ಪಕ್ಷ ನಾನು ಕಲಿಸ್ಕೊಟ್ರಿ, ಏನು ಅನುಮಾನ ಇಲ್ಲ.
ಹಾಕಿದ್ರೆ.
ಅದಕ್ಕೋಸ್ಕರ ಹೇಳ್ತಾ ಗೊತ್ತು ನನಗೆ ನನ್ನ ಫೋನ್ ಬಂದಂಥ ಸಂದರ್ಭದಲ್ಲಿ ನಾನು ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡೆ.
ಅಲ್ಲ, ಫೋನ್ ಬಂದರೆ ನಾನು ಹೇಳ್ತಾ ಇರೋದು. ಅಲ್ಲ, ನೆಕ್ಸ್ಟು ಫೋನ್ ಬರ್ಬೋದಲ್ಲ.
ನೋಡೋಣ ಏನು ಫೋನ್ ಬರುತ್ತೋ ಬಿಡುತ್ತೆ, ನೀವೇನೋ ಊಹೆ ಮಾಡಿಬಿಟ್ರೆ. ಬರೀ ಕುತೂಹಲ ಅಲ್ಲ, ಇದು ನನ್ನ ರಾಜಕೀಯ ಭವಿಷ್ಯ, ಕರ್ನಾಟಕ ರಾಜ್ಯದ ರಾಜಕೀಯ ಭವಿಷ್ಯ.
ಇಡೀ ರಾಜ್ಯದ ಹಿಂದುಳಿದ ವರ್ಗದವರು ನನಗೆ ಫೋನ್ ಮಾಡ್ತಾ ಇದ್ದಾರೆ. ಇಡೀ ರಾಜ್ಯದ ನನ್ನ ಪಕ್ಷದ ಹಿತೈಷಿಗಳು ಈ ಪಕ್ಷ ಸರಿಯಾಗಿ ಹೋಗ್ಬೇಕು ಅನ್ನೋಂಥ ಅಪೇಕ್ಷೆ ಪಟ್ಟಿರೋ ಎಲ್ಲರೂ ನನಗೆ ಫೋನ್ ಮಾಡ್ತಾ ಇದ್ದಾರೆ. ನೀವೇನು ಮಾಡಬೇಕು, ಏನು ಕ್ರಮ ತಗೋತೀರಿ ಅನ್ನೋದು ಹೇಳ್ತಾ ಇದ್ದಾರೆ. ನಾನು ಕಾದು ನೋಡ್ತಾ ಇದ್ದೀನಿ. ಎಲ್ಲ ಹಿರಿಯರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಈ ಪಕ್ಷ ಉಳಿಬೇಕು. ನಾನು MP ಆಗಬೇಕು ಅಷ್ಟೇ ಅಲ್ಲ ನನ್ನ ಆಸೆ, ಭವಿಷ್ಯದಲ್ಲಿ ಈ ಪಕ್ಷಕ್ಕೆ ಸರಿಯಾದ ಭವಿಷ್ಯ ಇರಬೇಕು. ಈ ದಿಕ್ಕಲ್ಲಿ ಕೂತು ಚರ್ಚೆ ಮಾಡಿ ತೀರ್ಮಾನ ತಗೋತೀವಿ.
ಸೊ ನಿನ್ನೆ
ನನಗೆ ಅದು ವೀಕ್ನೆಸ್ ಅಂತ ಅನ್ಸಿದೆಯೋ ಬಿಟ್ಟಿದೆಯೋ ನನಗೆ ಗೊತ್ತಿಲ್ಲ.
ಅಲ್ಲ, ಒಟ್ಟು ಹಂಗೆ ಅನ್ನಿಸ್ತಲ್ಲ ಸರ್ ಒಂದ್ಸಲ.
ಅದಕ್ಕೆ ನಾನು ಹೇಳ್ತೀನಲ್ಲ, ಇವತ್ತು ರಾಜ್ಯದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ, ದೇಶದಲ್ಲಿ ಚರ್ಚೆ ಆಗ್ತಾ ಇದೆ. ಚರ್ಚೆ ಆಗ್ತಾ ಇರೋದ್ರ ಬಗ್ಗೆ ನಾನು ಇಲ್ಲ ಅಂತಿಲ್ಲ. ಎಲ್ಲ ಹಿತೈಷಿಗಳು ಕೂಡ ನೋವಿಂದ ಫೋನ್ ಮಾಡ್ತಾ ಇದ್ದಾರೆ, ನಿಮ್ಮ ಅನ್ಯಾಯ ಆಗಿದೆ, ನಾನು ಇಲ್ಲ ಅಂತಿಲ್ಲ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಎಲ್ಲರ ಜೊತೆ ಕೂತು ಚರ್ಚೆ ಮಾಡಿ ಏನು ನಾನು ಸೂಕ್ತ ಕ್ರಮ ತಗೋಬೇಕು. ನಾನು MP ಆಗಬೇಕು ಅಂತ ಅಷ್ಟೇ ಉದ್ದೇಶ ಅಲ್ಲ, ಮತ್ತೆ ಹೇಳ್ತೀನಿ, ಅಕಸ್ಮಾತ್ ನಮ್ಮ ಪಕ್ಷದಲ್ಲಿ ಏನು ಅಂಕುಡೊಂಕುಗಳಿದೆ ಅದನ್ನು ತಿದ್ದಬೇಕು. ಇದು ಇಡೀ ರಾಜ್ಯದಲ್ಲಿ ಚರ್ಚೆ ಆಗ್ತದೆ.
ಇದು
ಆ ಚರ್ಚೆ ಮುಖಾಂತರ ಬರುವಂಥ ದಿನಗಳಲ್ಲಿ ಒಳ್ಳೆ ಫಲಿತಾಂಶ. ಮೊನ್ನೆ ಚುನಾವಣೆ ಸೋತ್ವಿ,
ರಾಜ್ಯದಲ್ಲಿ
ಮೊನ್ನೆ ಚುನಾವಣೆಯಲ್ಲಿ ಸೋತ್ವಿ ನಾವು, 66 ಸೀಟಿಗೆ ಬಂದ್ವಿ ನಾವು. ಏನೇನು ಸಮಸ್ಯೆಗಳಿದೆ, ಪಕ್ಷದಲ್ಲಾಗಿರುವಂಥ ತಪ್ಪುಗಳಿದೆ, ನಾವು ಸಾಕಷ್ಟು ಒಪ್ಕೊಂಡಿದ್ದೀವಿ, ನಮ್ಮದು ತಪ್ಪುಗಳಿದ್ದಾವೆ ಇಲ್ಲಿ. ಹಾಗಾಗಿ ಈ ತಪ್ಪುಗಳನ್ನ ಸರಿಯಾಗಬೇಕು ಅನ್ನೋ ಉದ್ದೇಶ ಬಹಳ ಜನ ಫೋನ್ ಮಾಡ್ತಾ ಇದ್ದಾರೆ. ಕೂತು ಚರ್ಚೆ ಮಾಡಿ ಹಿತೈಷಿಗಳ ಅಭಿಪ್ರಾಯಗಳು ಏನೇನಿದೆ ಕೇಳಿ ಮತ್ತೆ ತೀರ್ಮಾನ ತಗೊಳ್ಳಿ. ನೀವು ಆಮೇಲೆ ಇವರು ನಡ್ಡಾ ಜಾಗದಲ್ಲಿ ನೀವು ಕೂತಿದ್ದೀರಿ ನನಗೆ ಅನಿಸ್ತಾ ಇದೆ.
ಅಲ್ಲ, ಹಾಗನ್ಬೇಡಿ ಅನ್ಬೇಡಿ, ಹಾಗಂದ್ರೆ ಏನು ತೀರ್ಮಾನ ಹೇಳಿ.
ನೋಡಿ, ನಾನು ಯಾವುದು ಊಹಾಪೋಹಗಳು ಉತ್ತರ ಕೊಡಲ್ಲ. ನನ್ನ ಮನಸ್ಸಿಗೆ ಏನೇನು ಬಂದಿದೆ ನಿಮ್ಮ ಮುಂದೆ ಇವತ್ತು ಇಟ್ಟಿದ್ದೀನಿ. ಒಟ್ಟಾರೆ ರಾಜ್ಯದಲ್ಲಿ ಈ ಬಗ್ಗೆ ಚರ್ಚೆಗಳಾಗಬೇಕು,
ಸರ್
ನಮ್ಮ ಪಕ್ಷದಲ್ಲಿರೋ ದೋಷಗಳು ಏನಿದೆ ಅದ್ರ ಬಗ್ಗೆ ಸರಿ ಆಗಬೇಕು. ಈ ಚಿಂತನೆಯಲ್ಲಿ ನನಗೂ ಇದೆ, ಇದನ್ನು ಹೇಗೆ ಸರಿ ಮಾಡಬೇಕು ಅಂತ. ಹಾಗಾಗಿ ಚಿಂತನೆ ಮಾಡಿ ಚರ್ಚೆ ಮಾಡಿ ನಾನಿಲ್ಲದ್ರಿಂದ ಒಳ್ಳೇದು ಕೆಟ್ಟದು ಯೋಚನೆ ಮಾಡ್ತಾ ಇದೆ, ಆಮೇಲೆ ತೀರ್ಮಾನ ತಗೋತೀವಿ. ನಮ್ಮ ಕಾರ್ಯಕರ್ತರು ಹಿತೈಷಿಗಳು ಸರಿ ಹೋಗ್ಬೇಕು ಅಂತ ಅಪೇಕ್ಷೆ ಪಡ್ತಿದ್ದಾರೆ. ಪಾರ್ಟಿ ಚರ್ಚೆ ಆಗಬೇಕು ಅನ್ನೋದಿದೆ.
ಮೇಜರ್ ಪ್ರಾಬ್ಲಮ್ ಏನು ಸರ್ ಇರೋದು?
ಅದಕ್ಕೋಸ್ಕರ ನಾನು ಚುನಾವಣೆ ನಿಲ್ಬೇಕು ಬೇಡ ಅಂತ ಅವರೆಲ್ಲ ಒತ್ತಾಯ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಅವರೆಲ್ಲ ಅಭಿಪ್ರಾಯ ಕೇಳಿಕೊಂಡು ನಾಡಿದ್ದು ಮುಂದೇನು ಮಾಡಬೇಕು ಅನ್ನೋದು ಚರ್ಚೆ ಮಾಡಿ ತೀರ್ಮಾನ ತಗೋತೀವಿ.
ಸರ್.
ಸರ್, ನಾನಾಗಿ ನಾನು ಹಾವೇರಿಗೆ ಹೋಗಿದ್ದಲ್ಲ, ಹೋಗ್ಬೇಕು ಅಂತ ಆಸಕ್ತಿ ಇತ್ತು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನನಗೆ ಟಿಕೆಟ್ ಸಿಕ್ಕಿಲ್ಲ ಅಂತ ಸಂದರ್ಭದಲ್ಲಿ ನನ್ನ ಮಗನಿಗೆ ಟಿಕೆಟ್ ಕೇಳಿದ್ ಹೌದು. ಆಗ ಅಮಿತ್ ಶಾ ಅವರು ಹೇಳಿದ್ರು, ನಿಮ್ ಸೊಸೆ ಕೊಡ್ತೀವಿ ಬೇಕಾದ್ರೆ. ನಾನು ನಮ್ಮ ಮನೆಯಂತ ಹೆಣ್ಮಕ್ಳಿಗೆ ದೇವಸ್ಥಾನಗಳು ಬಿಟ್ಟು ಹೊರಗಡೆ ಯಾವುದಕ್ಕೂ ಹೋಗೋ ಅಭ್ಯಾಸ ಇಲ್ಲ, ಅವ್ರು ರಾಜಕಾರಣದಲ್ಲಿ ಬಂದಿಲ್ಲ, ನನ್ನ ಸೊಸೆ ಬೇಡ ಅಂತ ಹೇಳಿದ್ದೆ. ಹಾಗಾಗಿ ನನ್ನ ಮಗ ತಪ್ಪು. ಆಮೇಲೆ ಈಗ ಅನೇಕ ಹಿರಿಯರು ಬಂದು ನಿಮ್ಮ ಮುಂದೆ ಭವಿಷ್ಯ ಇದೆ, ಖಂಡಿತ ದುಡುಕಬೇಡಿ ಅಂತ ಆ ಸಂದರ್ಭದಲ್ಲಿ ಹೇಳಿದ್ರು.
ಈಗ ಚುನಾವಣೆ ಹಾವೇರಿ ಚುನಾವಣೆಗೆ ಹೋಗೋಕ್ಕೂ ಮುಂಚೆ ನಾನು ಯಡಿಯೂರಪ್ಪನವ್ರನ್ನ ಹೋಗಿ ಅವ್ರ ಮನೆಗೆ ಭೇಟಿ ಮಾಡಿದೆ. ನಾನು ನನ್ನ ಮಗ ಹೋದಾಗ ಹೀಗಿದೆ, ಮನೆ ಉದಾಸಿ ಚುನಾವಣೆ ನಿಲ್ಲಲ್ಲ ಅಂತ ತೀರ್ಮಾನ ಮಾಡಿದ್ದಾರೆ, ನೀವು ಅಪೇಕ್ಷೆ ಪಟ್ಟರೆ ನಾನು ನನ್ನ ಮಗ ಓಡಾಡ್ತಾನೆ ಅಂತಂದಾಗ ನಾನೇ ಟಿಕೆಟು ಕೊಡಿಸ್ತೇನೆ, ನಾನು ಗೆಲ್ಲೋದಕ್ಕೆ ಓಡಾಡ್ತೇನೆ ಅಂತ ಯಡಿಯೂರಪ್ಪನವ್ರು ಹೇಳಿದ ಮೇಲೆ ನಂತರ ನನ್ನ ಮಗ ಕ್ಷೇತ್ರಕ್ಕೆ ಕೂಡ ಓಡಾಟ ಮಾಡಿದರು. ಹಾಗಾಗಿ ನನಗೆ ಈಗಲೂ ಕೂಡ ನನಗೆ ಅಲ್ಲಿ ಚುನಾವಣೆ ನಿಲ್ಲಲ್ಲ ಪ್ರಶ್ನೆ ಇಲ್ಲೇ ಇಲ್ಲ, ನನ್ನ ಮಗನಿಗೆ ಟಿಕೆಟ್ ಸಿಗತ್ತೆ ಅಂತ ನಮಗೆ ಸಪೋರ್ಟ್ ನಾನೇ ಆಟ ಮಾಡ್ತಾ ಇದ್ದೀನಿ.
ಸರ್, ಈಗ ಅದನ್ನೇ ಇಟ್ಕೊಂಡು ಅಲ್ಲ, ಮಗನಿಗೆ ಟಿಕೆಟ್ ಕೇಳ್ತಿರೋದು ಇಷ್ಟೊಂದು ಪರಿಸ್ಥಿತಿ ಇದೆಯಾ ಅಂತ.
ಹೌದು, ಪ್ರಜಾಪ್ರಭುತ್ವ ವ್ಯವಸ್ಥೆ, ಅವನು ಹೋಗಿ ಟಿಕೆಟ್ ಆರ್ಡರ್ ಇಟ್ಕೊಂಡು
ಸರ್, ಈಗ
ನಮ್ಮಲ್ಲಿ ವ್ಯವಸ್ಥೆ ಇದೆ, ಚುನಾವಣಾ ಸಮಿತಿ ಇದೆ. ಆ ಚುನಾವಣಾ ಸಮಿತಿ ರಾಜ್ಯದ ಚುನಾವಣಾ ಸಮಿತಿನಲ್ಲೂ ಕೂಡ ಮೂರು ಹೆಸರು ಹೋಗಿದ್ರಲ್ಲಿ ಅಧ್ಯಕ್ಷರ ಹೆಸರು ಹೋಗಿದೆ, ಅಲ್ಲಿಂದ ಕೇಂದ್ರಕ್ಕೂ ಹೋಗಿದೆ. ನನ್ನ ರಾಷ್ಟ್ರೀಯ ನಾಯಕರುಗಳು ಕೂಡ ಚರ್ಚೆ ಮಾಡಿದ್ದಾರೆ. ಇನ್ನೂ ಹಾವೇರಿ ಯಾವುದು ಫೈನಲ್ ಆಗಿಲ್ಲ. ಈ ಪತ್ರಿಕಾಗೋಷ್ಠಿ ನಾನು ಕರಿತೀನಿ ಅಂತಿದ್ದಂಗೆ ಹೆಂಗೆ ನಿಮಗೂ ಕುತೂಹಲ, ಕೇಂದ್ರ ನಾಯಕರು ಅಷ್ಟೇ ಕುತೂಹಲ, ಇನ್ನೇನೋ ಹೇಳ್ಬಿಡ್ತಾರೆ ಈಶ್ವರಪ್ಪ ಅಂತ. ಅದಕ್ಕೋಸ್ಕರ ನಾನು ಹೇಳ್ತಿರೋದು, ಯಾವ ಕಾರಣಕ್ಕೂ ಕೂಡ ನಾನು ಹಾವೇರಿ ನಿಲ್ಲಂತ ಪ್ರಶ್ನೆ ಇಲ್ಲ. ನನ್ನ ಮಗನಿಗೆ ಹಾವೇರಿ ಸಿಗುತ್ತೆ ಅಂತ ನಮಗೆ ನನಗೆ ಇನ್ನೂ ಇದೆ.
ಸರ್, ಯಾಕೆಂದ್ರೆ
ನಾನು ತಯಾರಾಗಬೇಕು, ಹಾವೇರಿ ನಿಲ್ತೀನಿ ಅಂತ ನೀವು ಹೇಳಿದ್ರೆ ಕೇಳಿದೆ.
ನಾನು ಕೇಳ್ತಿರೋದಲ್ಲ ಸರ್. ಆಮೇಲೆ ಇನ್ನೊಂದು ಅಂದ್ರೆ
ನಾನು ಹೇಳಿದ್ನಲ್ಲ, ನನ್ನ ಅಭಿಮಾನಿಗಳು ಒಂದ್ ಕಣ್ಣೆ ಸುಣ್ಣ ಒಂದ್ ಕಣ್ಣೆ ಬಣ್ಣ ಅಂತ ನಿಮ್ಗೇನು ಹೇಳಿದಾರಲ್ಲ, ಇದು 100 ನಂಗೆ ಹೇಳಿದ್ದಾರೆ. ನಾನು ಎಲ್ರು ಏನೇನು ಸಮಾಧಾನ ಮಾಡಬೇಕಂತ ಸಮಾಧಾನ ಮಾಡಿ. ಇಷ್ಟು ವರ್ಷ ನೀವು ಪಾರ್ಟಿ ಕಟ್ಕೊಂಡ್ಬಂದ್ರಿ, ನಿಮಗೆ ಬೆಲೆ ಇಲ್ವಾ ಈ ಪ್ರಶ್ನೆಯನ್ನು ಕೇಳಿದ್ದಾರೆ. ಅವ್ರು ಏನೇನು ಹೇಳ್ಬೇಕು ಹೇಳಿದ್ದೀನಿ. ಅದಕ್ಕೋಸ್ಕರ ಹೇಳ್ತೀನಲ್ಲ, ನಾಡಿದ್ದು ಬಂಜಾರ ಸಮುದಾಯ ಭವನದಲ್ಲಿ ಸಂಜೆ 5 ಗಂಟೆಗೆ ಎಲ್ಲ ಅಭಿಪ್ರಾಯಗಳು ಕೇಳಿಕೊಂಡು, ಇಡೀ ಜಿಲ್ಲೆಯ ಎಲ್ಲ ಕಾರ್ಯಕರ್ತರು ಹಿತೈಷಿಗಳ ಅಭಿಪ್ರಾಯ ಕೇಳಿಕೊಂಡು, ರಾಜ್ಯದ ಕಾರ್ಯಕರ್ತರು ಹಿತೈಷಿಗಳ ಅಭಿಪ್ರಾಯ ಕೇಳಿಕೊಂಡು ಮುಂದಿನ ತೀರ್ಮಾನ ನಾವು
ರಾಯಣ್ಣ ಬೇರೆ ಇಲ್ಲದೆ.